ಪರಮೇಶ್ವರನ ಪರಮಾನುಗ್ರಹ ಹೊಂದಿದ್ರೆ ಸಾಕು, ಸಕಲಾರ್ಥಗಳು ಸಿದ್ಧಿಸುತ್ತವೆ, ಕಾಮಿತಾರ್ಥಗಳು ಒದಗಿ ಬರುತ್ತವೆ. ಹೌದು, ನಾವು ಏನನ್ನು ಕೇಳಿದರೂ ಕೂಡ ಭೋಳಾಶಂಕರನು ನಮ್ಮ ಭಕ್ತಿ ಶ್ರದ್ಧೆಗಳಿಗೆ ಮೆಚ್ಚಿ ತಲೆದೂಗುತ್ತಾನೆ. ಕೋರಿದ ಕೋರಿಕೆಗಳನ್ನ ತಕ್ಷಣವೇ ತೀರಿಸುವವನು ಪರಮೇಶ್ವರ. ದಿನದಲ್ಲಿ ಈ ಮೂರು ಸಮಯದಲ್ಲಿ ನಾವು ಏನನ್ನಾದರೂ ಭಕ್ತಿ ಶ್ರದ್ಧೆಗಳಿಂದ ಕೇಳಿಕೊಂಡ್ರೆ ಅತಿ ಶೀಘ್ರವಾಗಿ ಅದರ ಫಲವನ್ನು ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಹಾಗಾದ್ರೆ ಯಾವ ಸಮಯದಲ್ಲಿ ನಾವು ಆ ಪರಮೇಶ್ವರನನ್ನ ಪ್ರಾರ್ಥಿಸಿಕೊಳ್ಳಬೇಕು ಎನ್ನುವುದನ್ನ ಈಗ ನೋಡೋಣ. ಮೊದಲನೇದು ಉದಯ ಸಂಧ್ಯಾ ಸಮಯ. ಅಂದ್ರೆ ಯಾವಾಗ ಸೂರ್ಯ ಉದಯಿಸುತ್ತಾನೋ ಆತನ ಕಿರಣಗಳು ಭೂಮಿಯ ಮೇಲೆ ಯಾವಾಗ ಸ್ಪರ್ಶ ಆಗುತ್ತವೋ ಆಗ ಪರಮೇಶ್ವರನನ್ನ ಪೂಜಿಸಿಕೊಳ್ಳಬೇಕು. ಹಾಗೆ ಪೂಜಿಸಿಕೊಂಡು ನಮ್ಮ ಇಷ್ಟಾರ್ಥಗಳನ್ನ ಅರುಹಬೇಕು. ಹಾಗೆ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಆ ಪರಮೇಶ್ವರ ತಪ್ಪದೇ ತೀರಿಸುತ್ತಾನೆ. ಯಾಕಂದ್ರೆ ಅದು ಪರಮಾತ್ಮನ ಪ್ರಾರ್ಥನೆಗೆ ಸೂಕ್ತವಾದ ಸಮಯ. ಇನ್ನು ಎರಡನೇದ್ದು ಮಧ್ಯಾಹ್ನದ ಸಮಯ. ಸೂರ್ಯನು ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿನತ್ತ ಸಂಚಾರ ಮಾಡುವ ಸಮಯ ಇದಾಗಿದ್ದು, ಅಂದ್ರೆ 12 ಗಂಟೆ ನಂತರದಲ್ಲಿ ಪರಮೇಶ್ವರನನ್ನ ಧ್ಯಾನಿಸಿಕೊಳ್ಳಬೇಕು. ಇನ್ನು ಮೂರನೇದ್ದು ಸಂಜೆ ಸಂಧ್ಯಾ ಸಮಯದಲ್ಲಿ. ಹೌದು, ಗೋಧೂಳಿ ಸಮಯ ಎಂದು ಕೂಡ ಹೇಳುತ್ತಾರೆ. ಅಂತ ಸಮಯದಲ್ಲಿ ನಾವು ಪರಮೇಶ್ವರನನ್ನ ಪರಮ ಭಕ್ತಿಯಿಂದ ಪ್ರಾರ್ಥಿಸಿಕೊಂಡ್ರೆ ಸಾಕು, ಇಷ್ಟಾರ್ಥಗಳನ್ನ ನೀಡುತ್ತಾನೆ. ಈ ಸಮಯದಲ್ಲಿ ಶಿವನಿಗೆ ಏನ್ ಕೋರಿಕೆಗಳು ಕೋರಿಕೊಂಡ್ರು ಕೂಡ ಅವು ಸಿದ್ಧಿಸುತ್ತವೆ. ಸಾಯಂಕಾಲ ಸೂರ್ಯಾಸ್ತ ನಂತರ ಅಂದ್ರೆ ಪ್ರದೋಷ ಸಮಯದಲ್ಲಿ ಪೂಜಿಸಿಕೊಳ್ಳೋದ್ರಿಂದ ಸುಖ ಸಂತೋಷ ಪ್ರಾಪ್ತಿಯಾಗುತ್ತದೆ. ಹೀಗೆ ಸೂರ್ಯನ ಕಿರಣಗಳು ಬದಲಾದಂತೆಲ್ಲ ಅಂದ್ರೆ ಸಮಯಾನುಸಾರ ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿನತ್ತ ಸಾಗುವ ಸಮಯದಲ್ಲಿ ಶಿವನು ನಂದಿಯ ಜೊತೆ ಕೈಲಾಸವನ್ನ ಬಿಟ್ಟು ಭೂಲೋಕ ಸಂಚಾರ ಮಾಡುತ್ತಿರುತ್ತಾನೆಂದು ಪುರಾಣಗಳು ಶಾಸ್ತ್ರಗಳು ಸಾರುತ್ತಿವೆ. ಹೀಗೆ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಸಮಯದಲ್ಲಿ, ಮಧ್ಯಾಹ್ನ ಸಂಧ್ಯಾ ಸಮಯದಲ್ಲಿ, ಸಾಯಂಕಾಲ ಸೂರ್ಯಾಸ್ತ ಸಮಯದಲ್ಲಿ ಈ ಮೂರು ಸಮಯಗಳಲ್ಲಿ ಪರಮೇಶ್ವರನನ್ನ ಪೂಜಿಸಿಕೊಂಡ್ರೆ ಸಾಕು, ನಮಗೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಅನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.